Dr. S. Sebastian Prabhakar sir for today's function. I request Dr. Sarita Banerjee.
ಬೆಂಗಳೂರಿನ ಮಲ್ಲತ್ತಳ್ಳಿಯ ಎನ್ಜಿಇಎಫ್ ಲೇಔಟ್ನಲ್ಲಿ ಇರುವ ಬುದ್ಧ ಶಿಕ್ಷಣ ಸೊಸೈಟಿ ಮತ್ತು ಟ್ರಸ್ಟ್ನ ಭಗವಾನ್ ಬುದ್ಧ ಹೋಮಿಯೋಪತಿ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಐಕ್ಯಮ್- 2025 ಕಾಲೇಜಿನ ವಾರ್ಷಿಕ ದಿನಾಚರಣೆಯನ್ನು ಮಾಗಡಿ ಮುಖ್ಯ ರಸ್ತೆಯ ಕೊಟ್ಟಿಗೆಪಾಳ್ಯದಲ್ಲಿರುವ National Institute of Unani Medicine ಆಡಿಟೋರಿಯಂನಲ್ಲಿ ಆಚರಿಸಲಾಯಿತು. ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎಸ್ ಸಚ್ಚಿದಾನಂದ, ಮಾಜಿ ಕುಲಪತಿಗಳು, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಅಶೋಕ್ ಎನ್ ಚಲವಾದಿ, ಜಂಟಿ ನಿರ್ದೇಶಕರು, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ, ಕರ್ನಾಟಕ ಸರ್ಕಾರ, ಬೆಂಗಳೂರು ವಿಭಾಗ ಇವರು ಭಾಗವಹಿಸಿದ್ರು. ಗೌರವ ಅತಿಥಿಗಳಾಗಿ ಶ್ರೀ ಕೆ ಚಂದ್ರಶೇಖರ್, ಅಧ್ಯಕ್ಷರು, ಬುದ್ಧ ಶಿಕ್ಷಣ ಟ್ರಸ್ಟ್, ಬೆಂಗಳೂರು, ಶ್ರೀ ಚೇತನ್ ಚಂದ್ರಶೇಖರ್, ಸಂಸ್ಥಾಪಕ ಅಧ್ಯಕ್ಷರು, ಆಡಳಿತಾಧಿಕಾರಿ, ಭಗವಾನ್ ಬುದ್ಧ ಹೋಮಿಯೋಪತಿ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆ, ಬೆಂಗಳೂರು ಇವರು ಪಾಲ್ಗೊಂಡಿದ್ದರು. ಈ ಸಮಾರಂಭದಲ್ಲಿ ಪ್ರಾಂಶುಪಾಲರು, ಬೋಧಕ ಸಿಬ್ಬಂದಿ, ಆಸ್ಪತ್ರೆ ಸಿಬ್ಬಂದಿ, ಆಡಳಿತ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ದೀಪ ಬೆಳಗಿಸುವ ಮೂಲಕ ಕಾಲೇಜು ವಾರ್ಷಿಕೋತ್ಸವ ಸಮಾರಂಭವನ್ನ ಗಣ್ಯರು ಉದ್ಘಾಟನೆ ಮಾಡಿದರು. ನಂತರ ಕಾಲೇಜಿನ ವಾರ್ಷಿಕ ವರದಿಯನ್ನ ಓದಲಾಯಿತು. ಗಣ್ಯರಿಗೆ ಸನ್ಮಾನಿಸಿ ಶಾಲಾ ವಾರ್ಷಿಕ ಕ್ರೀಡಾಕೂಟ ಮತ್ತು ವಿವಿಧ ರೀತಿಯ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಜಯಗಳಿಸಿದ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನ ವಿತರಣೆ ಮಾಡಲಾಯಿತು. ಒಟ್ಟಾರೆ ಇಂದಿನ ವ್ಯವಹಾರಿಕ ಪ್ರಪಂಚದಲ್ಲಿಯೂ ಕೂಡ ಬುದ್ಧ ಶಿಕ್ಷಣ ಸೊಸೈಟಿ ಮತ್ತು ಟ್ರಸ್ಟ್ ವಿದ್ಯಾರ್ಥಿಗಳಲ್ಲಿ ಸೇವಾ ಮನೋಭಾವದ ಬೀಜವನ್ನ ಬಿತ್ತಾ ಇರೋದು ಹೆಮ್ಮೆಯ ಸಂಗತಿ.
In Rajiv Gandhi University of Health Sciences, And it took a place there. It was because of Dr. S. Sachidanand. He said yes to everything for homeopathy. He was right in his initials. And I would like to tell you all one thing. If you look at him, you will not find
Next event, Cooking Without Fire. Participants be ready. First prize goes to Shafna and group. Shafna Fatima, MP Manasa, Arshita S. So our students are not only the very good homeopathic students, they are also beautiful, wonderful chefs. A big round of applause.
ಏನು ಕಾಲೇಜಿನಲ್ಲಿ ಮುಖ್ಯ ಅತಿಥಿಗಳನ್ನ ಮತ್ತು ಗಣ್ಯರನ್ನ ಕರೆಸೋ ಉದ್ದೇಶ ಇಷ್ಟೇ, ನಾವು ಕೂಡ ಅವರಾಗಿ ಆಗ್ಬೇಕು, ಅವರ ಮಾರ್ಗದರ್ಶನದಲ್ಲಿ ಇರಬೇಕು, ನನ್ನ ವ್ಯಕ್ತಿತ್ವವನ್ನ ಬೆಳೆಸಬೇಕು, ನಾನು ಕೂಡ ಸಮಾಜಕ್ಕೆ ಕಾಂಟ್ರಿಬ್ಯೂಷನ್ ಅನ್ನ ಕೊಡಬೇಕನ್ನುವ ದೃಢ ಸಂಕಲ್ಪವನ್ನ ನಾವು ಮಾಡ್ಬೇಕಾಗ್ತದೆ. ಆ ದೃಷ್ಟಿಯಿಂದ ಇಲ್ಲಿ ಹಿರಿಯರನ್ನ, ಅಧಿಕಾರಿಗಳನ್ನ ಕರೆಸಿ ಅವ್ರ ಮುಖಾಂತರ ಮಾತಾಡ್ತಾ ಇದ್ದಾರಲ್ಲ, ಅದನ್ನ ನಾವು ವಿದ್ಯಾರ್ಥಿಗಳಾದವರು ಯಾರೇ ವೈದ್ಯ ವಿದ್ಯಾರ್ಥಿಗಳಾಗಿರ್ಬೋದು, ಬೇರೆ ಬೇರೆ ಯುವ ಪೀಳಿಗೆ ಏನಿದೆಯಲ್ಲ ಅವರು ಅವ್ರ ಮಾತುಗಳನ್ನ ಕೇಳಿ ನಮ್ಮ ವ್ಯಕ್ತಿತ್ವವನ್ನ ರೂಪಿಸಿಕೊಂಡು ದೇಶ ಸೇವೆಗೆ, ಸಮಾಜ ಸೇವೆಗೆ ಉಪಯೋಗಿಸಿಕೊಳ್ಳೋದಿದೆಯಲ್ಲ, ಅದು ಮಹತ್ವದ್ದು. ಅದು ನಮಗೂ ಗೌರವ ಸಲ್ತದೆ, ನಮ್ಮನ್ನ ಸಾಕಿದಂತ, ನಮ್ಮನ್ನ ಪಾಲನೆ ಮಾಡುವುದಂತ ನಮ್ಮ ತಂದೆ ತಾಯಿಗಳನ್ನ ಮತ್ತು ಸಮಾಜಕ್ಕೆ ಗೌರವ ಸಲ್ಲಿಸಿದಂತಾಗ್ತದೆ ಅಂತ ಹೇಳ್ತಾ ಬಹಳ ಸಂತೋಷ ಆಗ್ತದೆ. ಚಂದ್ರಶೇಖರ್ ಅವರ ಕಾಲೇಜಿಗೆ ನಾನು ಹೋಗಿದ್ದೆ. ನಮ್ಮ ಡಾಕ್ಟರ್ ಅವರು ನಮ್ಮ ಮನೆಯವ್ರಿಗೆ ಟ್ರೀಟ್ ಮಾಡಿದ್ರು. ಸರ್ ಅವರು ಹೇಳಿದ್ರು, ಚಂದ್ರಶೇಖರ್ ಸರ್ ಅವರು ನಮ್ಮ ಮನೆಯವರಿಗೆ, ನಮ್ಮ ಯಜಮಾನರಿಗೆ ಟ್ರೀಟ್ಮೆಂಟ್ ಕೊಟ್ರು. ನಮ್ಮ ಡೀನ್ ಸರ್ ಅವರು, ಪ್ರಭಾಕರ್ ಸರ್ ಅವರು ಟ್ರೀಟ್ಮೆಂಟ್ ಕೊಟ್ರು. ತಮಗೆ ಧನ್ಯವಾದಗಳು ಸರ್, ಆರಾಮಾಗಿದ್ದಾರೆ.
ಆ ದೃಷ್ಟಿಯಿಂದ ನಾನು ಭಗವಾನ್ ಬುದ್ಧ ಮಹಾ ಕಾಲೇಜಿಗೆ ಯಾವಾಗಲೂ ಚಿರಋಣಿ ಆಗ್ತೀನಿ. ಈ ದೇಶಕ್ಕೆ ಎಷ್ಟು ಸಂವಿಧಾನ ಎಷ್ಟು ಮುಖ್ಯನೋ ವೈದ್ಯರು ಅಷ್ಟೇ ಮುಖ್ಯ. ಈ ಹಂತದಲ್ಲಿ ನಾನು ಮಹಾಮಾನವತಾವಾದಿ ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಅವರ ಗುರುಗಳಾದಂತಹ ಭಗವಾನ್ ಬುದ್ಧರವರನ್ನ ನೆನೆಸುತ್ತಾ, ನೀವೆಲ್ಲ ಒಳ್ಳೆಯ ವಿದ್ಯಾರ್ಥಿಗಳಾಗಿ ವೈದ್ಯರಾಗಿ ಈ ದೇಶಕ್ಕೆ ಸೇವೆ ಸಲ್ಲಿಸಿ ಅಂತ ಮನವಿ ಮಾಡ್ತಾ, ಏನು ನಮ್ಮ ಡಾಕ್ಟ್ರು ಉಪನ್ಯಾಸಕ ಮಿತ್ರರು ಇದ್ದಾರೆ, ಒಳ್ಳೆಯ ರೀತಿಯಲ್ಲಿ ಅವರು ನಮ್ಮ ವಿದ್ಯಾರ್ಥಿ ಮಿತ್ರರಿಗೆ ಬೋಧನೆ ಮಾಡ್ತಾ ಇದ್ದಾರೆ. ಅಷ್ಟೊಂದು ಈ ಮಹಾವಿದ್ಯಾಲಯವನ್ನ 6 ಜನರಿಂದ ಕಟ್ಟಿಕೊಟ್ಟಂತ ಚಂದ್ರಶೇಖರ್ ಅವರು ಹೋರಾಟದಿಂದ ಬಂದವರು. ಬಹುಶಃ ಒಂದು ಸಂಸ್ಥೆಯನ್ನ ನಡೆಸಿಕೊಂಡು ಹೋಗೋದಿದೆ ಅಷ್ಟು ಸುಲಭ ಅಲ್ಲ. ಅವರು ತ್ಯಾಗ, ಅವರ ಒಂದು ಸಹಕಾರದಿಂದ ಒಂದು ಇಷ್ಟೊಂದು ದೊಡ್ಡದಾದಂತಹ ಸಂಸ್ಥೆಯನ್ನ ಕಟ್ಟಿದ್ದಾರೆ. 268 ಇದೆ ಕರ್ನಾಟಕದಲ್ಲಿ, 17 ಕಾಲೇಜಲ್ಲಿ. ಅದರಲ್ಲಿ ಭಗವಾನ್ ಬುದ್ಧ ಮಹಾವಿದ್ಯಾಲಯದಲ್ಲಿ ತಾವುಗಳು ಓದ್ತಾ ಇದ್ದೀರಿ. ಈ ದೇಶಕ್ಕೆ ಅಷ್ಟೇ ಅಲ್ಲ, ಈ ವಿಶ್ವಕ್ಕೆ ಮಾದರಿಯಾಗಿ ಮಾನವೀಯತೆಯ ಬಗ್ಗೆ, ಮನುಷ್ಯತ್ವದ ಬಗ್ಗೆ, ಹ್ಯುಮ್ಯಾನಿಟಿಯ ಬಗ್ಗೆ ಕಲಿಸಿಕೊಟ್ಟಂತ ಭಗವಾನ್ ಮಹಾವಿದ್ಯಾಲಯದಲ್ಲಿ ತಾವುಗಳು ಅಧ್ಯಯನ ಮಾಡ್ತಾ ಇದ್ದಾರೆ. ಭಗವಾನ್ ಬುದ್ಧರಂತೆ ತಾವು ಕೂಡ ಶ್ರೇಷ್ಠರಾಗಿ ಅವರ ತತ್ವಗಳನ್ನ, ಅಷ್ಟಾಂಗ ಮತ್ತು ಪಂಚಶೀಲಗಳನ್ನ ನಾವು ಪಾಲಿಸೋಣ ಅಂತ ಹೇಳಿ ನನಗೆ ತಮ್ಮೊಂದಿಗೆ ಮಾತುಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಚಂದ್ರಶೇಖರ್ ಅವರಿಗೆ ಮತ್ತು ಅವರೆಲ್ಲ ಆಡಳಿತ ವರ್ಗಗಳಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಿ, ಅದು ದಯವಿಟ್ಟು ತಮ್ಮಲ್ಲಿ ಕ್ಷಮೆ ಕೋರ್ತೇನೆ. ನಾನು ಕೋಲಾರಕ್ಕೆ ಒಂದು ಸಭೆ ಇದೆ, ನನಗೆ ಅನುಮತಿ ಕೊಟ್ರೆ ನಾನು ಕೋಲಾರಕ್ಕೆ ಹೋಗ್ಲಿಕ್ಕೆ ದಯವಿಟ್ಟು ತಾವು ಅನುಮತಿ ಕೊಡ್ಬೇಕಂತ ಹೇಳಿ ವಿನಂತಿಸ್ತೇನೆ. ನಮಸ್ಕಾರ.
ಇವತ್ತು ಭಗವಾನ್ ಬುದ್ಧ ಹೋಮಿಯೋಪತಿಕ್ ವೈದ್ಯಕೀಯ ಮಹಾವಿದ್ಯಾಲಯದ ವಾರ್ಷಿಕ ದಿನಾಚರಣೆಯನ್ನು ಆಚರಿಸ್ತಾ ಇದ್ವಿ. ಆ ಫಂಕ್ಷನ್ಗೆ ನಾನು ಚೀಫ್ ಗೆಸ್ಟ್ ಆಗಿ ಬಂದಿದ್ದು ಭಾಳ ಸಂತೋಷ ಕೊಟ್ಟಿದೆ. ಇಲ್ಲಿನ ವಿದ್ಯಾರ್ಥಿಗಳ ಉತ್ಸಾಹ, ಅವರ ಇದು ಭಾಗವಹಿಸುವಂತಹ ಒಂದು ಚಟುವಟಿಕೆ ನೋಡಿ ಭಾಳ ಸಂತೋಷ ಆಯಿತು. ಎಲ್ಲರೂ ಭಾಳ ಉತ್ಸಾಹದಿಂದಿದ್ದರು. ಕಲ್ಚರಲ್ ಪ್ರೋಗ್ರಾಮು, ಸ್ಪೋರ್ಟ್ಸ್ ಪ್ರೋಗ್ರಾಮ್ ಮತ್ತು ಲಿಟ್ರರಿ ಪ್ರೋಗ್ರಾಮ್ ಮೂರಕ್ಕೂ ಇವತ್ತು ಇಲ್ಲಿ ಅವಾರ್ಡ್ಸನ್ನು ಕೊಟ್ಟಿದ್ದಾರೆ. ನನ್ಗೆ ನೋಡಿದ ಹಾಗೆ ಎಷ್ಟು ಜನ ಹುಡುಗರು ಇದ್ದಾರೋ ಅಷ್ಟು ಜನಕ್ಕೂ ಒಂದಲ್ಲ ಒಂದು ಪ್ರೈಸಸ್ ತೊಗೊಂಡಿದ್ದಾರೆ. ಎಲ್ಲರಲ್ಲೂ ಕಲೆ ಇರುತ್ತೆ, ಎಲ್ಲರಲ್ಲೂ ಟ್ಯಾಲೆಂಟ್ ಇರುತ್ತೆ. ಅದನ್ನು ಅವರು ವ್ಯಕ್ತಪಡಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಕಲ್ಚರಲ್ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಅಥವಾ ಲಿಟ್ರರಿ ಆ್ಯಕ್ಟಿವಿಟೀಸ್ ಆಗಿರ್ಬೋದು. ಅಕಾಡೆಮಿಕ್ ಹೊರತುಪಡಿಸಿ ನಾವು ಯಾವಾಗ ಹೇಳ್ತೀವಿ, ನಮ್ಮ "All work and no play makes Jack a dull boy" ಅಂತಾರೆ. ಆ ಥರ ಆಗಬಾರ್ದು. ಎಲ್ಲ ಸರ್ವಾಂಗೀಣ ಬೆಳವಣಿಗೆಗೆ ಮಕ್ಕಳಿಗೆ ಸ್ಪೋರ್ಟ್ಸು ಮತ್ತು ಕಲ್ಚರಲ್ ಮತ್ತು ಲಿಟ್ರರಿ ಆ್ಯಕ್ಟಿವಿಟೀಸ್ ಭಾಳ ಇಂಪಾರ್ಟೆಂಟು. ಅದನ್ನು ಈ ಕಾಲೇಜವ್ರು ನಡ್ಸ್ಕೊಂಡ್ಬಂದಿದ್ದಾರೆ. ನನಗೆ ಭಗವಾನ್ ಬುದ್ಧ ವೈದ್ಯಕೀಯ ಹೋಮಿಯೋಪತಿ ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ಬರಲಿಕ್ಕೆ ಭಾಳ ಸಂತೋಷ ಆಗುತ್ತೆ.
ಈ ದಿನ ಎಲ್ರಿಗೂ ಒಳ್ಳೆಯದಾಗಲಿ ಅಂತ.
ಭಗವಾನ್ ಬುದ್ಧ ಹೋಮಿಯೋಪತಿ ಮೆಡಿಕಲ್ ಕಾಲೇಜ್ ಇವತ್ತು 25ನೇ ವಾರ್ಷಿಕ ಕಾಲೇಜಿನ, ಭಗವಾನ್ ಬುದ್ಧ ವೈದ್ಯಕೀಯ ಕಾಲೇಜಿನ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಎಲ್ಲ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕ ಸಿಬ್ಬಂದಿಯವರು ಮತ್ತು ವೈದ್ಯಕೀಯ ಕಾಲೇಜಿನಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವೃಂದದವರು, ಅವರ ಪೋಷಕರು ಕೂಡ ಭಾಗಿಗಳಾಗಿದ್ದಾರೆ. ಅವರು ತುಂಬ ಸಂತೋಷದಿಂದ ಭಾಗಿಗಳಾಗಿ ಅವರ ಪಾರ್ಟಿಸಿಪೇಟ್ ಮಾಡ್ತಂಥ ಆಟಗಳಲ್ಲಿ ಮತ್ತು ಲಿಟರರಿಯಲ್ಲಿ ತಗೊಂಡಿರ್ತಕ್ಕಂಥ ಎಲ್ಲ ಪ್ರೈಸಸನ್ನು ತಗೊಂಡಿದ್ದಾರೆ. ಅದಕ್ಕೆ ನಮ್ಮ ವಿಶ್ರಾಂತ ರಾಜೀವ್ ಗಾಂಧಿ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಆಗಿರ್ತಕ್ಕಂಥ ನಮ್ಮ ವೈಸ್ ಚಾನ್ಸಲರ್ ಅವರು ಚಿದಾನಂದ್ ಅವರು ಬಂದು ನಮಗೆ, ಮಕ್ಕಳಿಗೆ ಮತ್ತು ನಮಗೆ ಆಶೀರ್ವದಿಸಿದ್ದಾರೆ. ಅವರಿಗೆ ನಾನು ಋಣಿಯಾಗಿದ್ದೇನೆ. ಮತ್ತು ನಮ್ಮ ಎಲ್ಲ ವಿದ್ಯಾರ್ಥಿಗಳು ಕೂಡ ಭಗವಾನ್ ಬುದ್ಧ ಒಳ್ಳೆಯದಾಗಲಿ ಅಂತೇಳಿ ಹಾರೈಸಿದ್ದೇವೆ ನಾವೆಲ್ಲರೂ ಕೂಡ. ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ಒಳ್ಳೆಯ ಕೆಲಸ ಮಾಡಲಿ, ಎಲ್ಲ ವೈದ್ಯರಾಗಲಿ, ಸಾಮಾಜಿಕವಾಗಿ ಗ್ರಾಮೀಣ ಪ್ರದೇಶಗಳಿಗೆ ಹೋಮಿಯೋಪತಿ ಪಸರಿಸಲಿ ಅಂತೇಳಿ ನಾನು ಇಷ್ಟಪಟ್ಟಿದ್ದೇನೆ. ಸೊ ಅದರಿಂದ 26 ವರ್ಷಗಳಾಗಿದೆ ಕಾಲೇಜ್ ಪ್ರಾರಂಭ ಆಗಿ, ಸುಸೂತ್ರವಾಗಿ ನಡ್ಕೊಂಡು ಬರ್ತಾ ಇದೆ. ನಿಮ್ಮ ಎಲ್ಲರ ಆಶೀರ್ವಾದ ಮತ್ತು ಅಭಿಮಾನದಿಂದ ನಾವು ಕಾಲೇಜನ್ನು ನಡೆಸ್ತಾ ಇದ್ದೇವೆ. ಜೈ ಭೀಮ್. ಸಂತೋಷ ಆಗಿದೆ ಈ ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದಕ್ಕೆ.
ಡಾಕ್ಟರ್ ಪ್ರಭಾಕರ್, ಪ್ರಾಂಶುಪಾಲರು, ಭಗವಾನ್ ಬುದ್ಧ ಹೋಮಿಯೋಪತಿಕ್ ವೈದ್ಯಕೀಯ ಮಹಾವಿದ್ಯಾಲಯ. ಕಾಲೇಜಿಗೆ 26 ವರ್ಷ ಆಯಿತು. 26ನೇ ವರ್ಷಕ್ಕೆ ನಾವು ಕಾಲೇಜ್ ದಿನಾಚರಣೆಯನ್ನು ಆಚರಿಸ್ತಿದ್ದೇವೆ. ಎಲ್ಲ ಹುಡುಗರು ಭಾಳ ಸಂತೋಷದಿಂದ, ಹುಡುಗರದಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಎಲ್ರಿಗೂ ಸಂತೋಷ ಆಗಿದೆ. ಪ್ರತಿಯೊಬ್ಬರಿಗೂ ಬಹುಮಾನ ಸಿಕ್ಕಿದೆ ಈ ಕಾಲೇಜಲ್ಲಿ. ಇದೇ ಥರ ಎಲ್ಲ ವಿದ್ಯಾರ್ಥಿಗಳಿಗೆ ಮುಂದೇನು ಇದೇ ಥರ ಎನ್ಕರೇಜ್ ಮಾಡಿ ಅವ್ರಿಗೆಲ್ಲ ಬಹುಮಾನಗಳನ್ನು ವಿತರಿಸ್ತೇವೆ. ಐಕ್ಯಂ ಅಂತ ಈ ಕಾಲೇಜ್ ದಿನಾಚರಣೆಗೆ ಹೆಸರು ಕೊಟ್ಟಿದ್ದೇವೆ. That means to say, ಎಲ್ಲರೂ ಒಟ್ಟಾಗಿರಬೇಕು, ಎಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಈ ದಿನಾಚರಣೆಗೆ ಐಕ್ಯಂ ಅಂತ ಹೆಸರಿಟ್ಟಿದ್ದೇವೆ. Thank you.
ನಮಸ್ಕಾರ, ನನ್ನ ಹೆಸರು ಚಂದನ ಸತೀಶ್. ನಾನು, ಇವನು ಧನುಷ್. ನಾವು ಭಗವಾನ್ ಬುದ್ಧ ಹೋಮಿಯೋಪತಿಕ್ ಮೆಡಿಕಲ್ ಕಾಲೇಜಲ್ಲಿ ಓದ್ತಿದ್ದೀವಿ. ಇದು ಈ ವರ್ಷದಲ್ಲಿ ಸ್ಪೋರ್ಟ್ಸ್ ಅಂತ ಮಾಡಿದರು ನಮ್ಮ ಕಾಲೇಜಲ್ಲಿ. ಅದರಲ್ಲಿ ನಾವು ರೆಡ್ ಹೌಸ್ ಅಂತ, ನಾನು ಕ್ಯಾಪ್ಟನ್ ಆಗಿದ್ದೆ, ಅವನು ವೈಸ್ ಕ್ಯಾಪ್ಟನ್ ಆಗಿದ್ದರು. ಅದರಲ್ಲಿ ಒಂದು ಅವಾರ್ಡ್ ಕೊಟ್ಟಿದ್ದಾರೆ ನಮಗೆ, ಬೆಸ್ಟ್ ಹೌಸ್ ಅಂತ. ಅಂದರೆ ಮ್ಯಾಕ್ಸಿಮಮ್ ನಂಬರ್ ಆಫ್ ಗೇಮ್ಸ್ ಯಾರು ಗೆದ್ದಿದ್ದಾರೆ ಅಂತ. ಅದು ನಮ್ಮ ಹೌಸ್ಗೆ ಬಂದಿದೆ. ಇದು ಶೀಲ್ಡ್ ಕೊಟ್ಟಿದ್ದಾರೆ ನಮಗೆ. ಸೊ ಇನ್ನೂ ಇದೇ ಥರ ನಮ್ಮ ಹೌಸ್ ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡಿಕೊಂಡು ಇನ್ನೂ ಜಾಸ್ತಿ ಪ್ರೈಸಸ್ ಗೆಲ್ಲಿ, ಇದೇ ಥರ ನಡೆಸ್ಕೊಂಡು ಹೋಗಲಿ ಅಂತ ನಾವು ಭಾವಿಸ್ತೀವಿ.
We are feeling too much proud about it.